ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋ ಏನಂತ ಹೇಳಿದ್ರೆ, ನಿಮಗೆ ತಮ್ಮನೇ ನೋಡಿನೇ ಗೊತ್ತಾಗಿರುತ್ತೆ. ಇವತ್ತು ನಮ್ಮ ಪುಟ್ಟ ಮನೆಯ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ಹಾಗೆ ನಮ್ಮ ಮನೆ ಹೋಮ್ ಟೂರ್ ಮಾಡುವಷ್ಟು ದೊಡ್ಡದೇನಿಲ್ಲ, ತುಂಬ ಚಿಕ್ಕ ಮನೆ. ಹಾಗೆ ನಾವು ಎಷ್ಟು ದೊಡ್ಡ ಮನೇಲಿ ಇದ್ದೀವಿ ಅನ್ನೋದಕ್ಕಿಂತ ನಾವು ಎಷ್ಟು ಖುಷಿಯಾಗಿದ್ದೀವಿ ಅನ್ನೋದು ತುಂಬಾನೇ ಮ್ಯಾಟ್ರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಫೈನಲಿ ನಾನು ಇವತ್ತು ಟೈಮ್ ಮಾಡಿಕೊಂಡು ಇವತ್ತು ನಮ್ಮ ಮನೆಯ ಹೋಮ್ ಟೂರನ್ನು ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ಒಂದು ವ್ಲಾಗ್ ಇಷ್ಟ ಆಗ್ಬೋದು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಮನೆಯ ಎಂಟ್ರೆನ್ಸ್ ಯಾವ ರೀತಿ ಇದೆ ಅಂತ ಹೇಳೋದಾದರೆ ಈ ರೀತಿ ಇದೆ ನೋಡಿ. ಇದು ನಮ್ಮ ಮನೆಯ ಎಂಟ್ರೆನ್ಸ್. ತುಂಬ ಚಿಕ್ಕ ಮನೆ ಆಯಿತಾ. ಇದು ಇಲ್ಲಿ ನಮ್ಮ ತುಳಸಿ ಕಟ್ಟೆಯನ್ನು ಇಟ್ಕೊಂಡಿದ್ದೀವಿ ಈ ಥರ. ಹಾಗೆ ಈ ಥರ ನಮ್ಮ ಮನೆ ಇದೆ. ಬಾಗಿಲಿಗೆ ಎಷ್ಟೇ ರಂಗೋಲಿ ಹಾಕಿದ್ರು ಕೂಡ ನನ್ನ ಮಗ ಇದ್ದಾನಲ್ವ, ಅವನೆಲ್ಲ ಅಳಿಸ್ಬಿಡ್ತಾನೆ. ಹಾಗಾಗಿ ಇವಾಗ ಕೂಡ ಅಳಿಸಿದ್ದಾನೆ ಅವನು ರಂಗೋಲಿಯನ್ನು. ನೋಡ್ತಿದ್ರಲ್ವಾ, ಇದು ಚೌತಿ ಅಂತ ಹಾಕಿದ್ದೆ, ನೀವು ನೋಡಿರ್ಬೋದು. ನಾ ಎಂಟ್ರೆನ್ಸ್ ಆಗಿರುತ್ತೆ, ಈ ರೀತಿಯಾಗಿದೆ ಆಯಿತಾ. ಹಾಗೆ ಇಲ್ಲಿ ನಾವು ದೇವರ ಫೋಟೋ ಸ್ಟ್ಯಾಂಡನ್ನು ಕೂಡ ಇಟ್ಕೊಂಡಿದ್ದೀವಿ. ಈ ಥರ ಇಲ್ಲಿ ದೇವರ ಫೋಟೋ ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಒಂದು ಸೋಫಾನ ಇಟ್ಕೊಂಡಿದ್ದೀವಿ ಅಷ್ಟೇ. ಹಾಗೆ ಚೇರ್ ಮೇಲೆ ಒಂದು ಫ್ಯಾನನ್ನು ಇಟ್ಕೊಂಡಿದ್ದೀವಿ. ಹಾಗೆ ಏನಾದರೂ ಐಟಮ್ಸ್ ಹಾಕೋದಿಕ್ಕಂತ ಹೇಳಿ ನಾನು ಅಮೆಝಾನಿಂದ ತರಿಸ್ಕೊಂಡಿದ್ದೆ ಈ ಒಂದು ರ್ಯಾಕನ್ನು. ಹಾಗೆ ಇದರಲ್ಲಿ ಮಕ್ಕಳ ಬಟ್ಟೆಗಳನ್ನೆಲ್ಲ ಇಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಿ ಮಕ್ಕಳ ಬಟ್ಟೆ ಆಗಿರ್ಬೋದು, ಯಾವುದನ್ನು ಕೂಡ ಇಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಈ ಥರ ತೋರಿಸೋದಾದ್ರೆ ಈ ಥರ ಇದೆ ನಮ್ಮ ಒಂದು ಮನೆ. ಹಾಗೆ ಇಲ್ಲಿ ಒಂದು ಮಕ್ಕಳಿಗೆ ಜೋಲೆ ಕೂಡ ಕಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಬಟ್ಟೆ ಹಾಕೋದಿಕ್ಕಂತ ಹೇಳಿ ಒಂದು ಏನು ಈ ಥರ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇಲ್ಲಿ ಒಂದು TV ಯೂನಿಟನ್ನು ಕೂಡ ಇಟ್ಕೊಂಡಿದ್ದೀವಿ ಇಲ್ಲಿ. ಇಷ್ಟೇ ನಮ್ಮ ಮನೆ, ಜಾಸ್ತಿ ಏನು ಕೂಡ ಇಲ್ಲ. ಶೀಟೆಲ್ಲ ಹಾಕೊಂಡಿದ್ದೀವಿ. ಎರಡೇ ರೂಮ್ ಇರುವಂಥದ್ದು ಟೋಟಲ್ ಆಗಿ, ಒಂದು ಕಿಚನ್ ಹಾಗೆ ಈ ಒಂದು ವಾಲ್. ನಾವು ಇಲ್ಲೇ ಮಲ್ಕೊಳ್ತೀವಿ ಆಯ್ತಾ, ರಾತ್ರಿ ನಾವು ಇಲ್ಲೇನೆ ಮಲ್ಕೊಳ್ಳುವಂಥದ್ದು. ನಮ್ಮ ಒಂದು ಪುಟ್ಟ ಮನೆ ಈ ರೀತಿಯಾಗಿ ಇದೆ ಆಯ್ತಾ. ಒಂದು ಚಿಕ್ಕ ಸೋಫಾವನ್ನು ಕೂಡ ಇಟ್ಕೊಂಡಿದ್ದೀವಿ. ಇದರ ನೆಕ್ಸ್ಟ್ ಕಿಚನ್ ರೂಮ್ ಕೂಡ ಇದೆ.
ಹಾಗೆ ಈ ಒಂದು ವಾಲ್ ಆದ ನಂತರ ಅದರ ನೆಕ್ಸ್ಟ್ ನಾವಿಲ್ಲಿ ಕಿಚನ್ನ ಮಾಡ್ಕೊಂಡಿದ್ದೀವಿ. ಈ ಥರ ಕಿಚನ್ ಇದೆ ಆಯಿತಾ, ತುಂಬ ಚಿಕ್ಕ ಕಿಚನ್. ಹಾಗೆ ನಾನು ಕಿಚನ್ ಟೂರ್ ಕೂಡ ಮಾಡಿದ್ದೀನಿ, ನಿಮಗೆ ಡೀಟೇಲ್ ಆಗಿ ಬೇಕಂತ ಹೇಳಿದ್ರೆ ಕಿಚನ್ ಟೂರ್ ವಿಡಿಯೋನ ನೋಡ್ಬೋದು. ಹಾಗೆ ಮನೆ ಕಟ್ಟುವಾಗ ತುಂಬ ಪ್ಲ್ಯಾನ್ ಮಾಡಿಕೊಂಡು ಕೂಡ ಮಾಡ್ಕೊಂಡಿಲ್ಲ, ಹಾಗಾಗಿ ಯಾವುದೇ ಶೆಲ್ಫ್ ಕೂಡ ಇಟ್ಕೊಂಡಿಲ್ಲ. ಹಾಗೆ ಇದೊಂದು ಅಮೆಝಾನಿಂದ ತರಿಸ್ಕೊಂಡಿದ್ದೀನಿ ಗ್ರಾಸರಿನೆಲ್ಲ ಇಡೋದಿಕ್ಕಂತ ಹೇಳಿಬಿಟ್ಟು. ಇಲ್ಲಿ ಈ ಥರ ಸ್ಪೂನ್ಸ್ ಎಲ್ಲ ಈ ಥರ ಇಟ್ಕೊಂಡಿದ್ದೀನಿ. ನೋಡ್ತಿದ್ರಲ್ವಾ, ಈ ಥರ ನಮ್ಮ ಒಂದು ಕಿಚನ್ ಇದೆ. ಹಾಗೆ ಇಲ್ಲಿ ಕೆಳಗಡೆ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಒಂದು ಗ್ರಾಸರಿ ಡಬ್ಬ ಇದೆ ಆಯ್ತಾ, ಉಳಿದಿರುವಂತಹ ಗ್ರಾಸರಿನೆಲ್ಲ ಆ ಡಬ್ಬದಲ್ಲಿ ಹಾಕಿರ್ತೀವಿ. ಅಂದರೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡುವಂಥದ್ದು ಏನು ಕೂಡ ಇಲ್ಲ ನಮ್ಮ ಪುಟ್ಟ ಕಿಚನ್ನಲ್ಲಿ. ಈ ಥರ ನಮ್ಮ ಒಂದು ಪುಟ್ಟ ಕಿಚನ್ ಇದೆ ಆಯಿತಾ. ಹಾಗಾಗಿ ನೀವೆಲ್ಲ ಕೇಳಿದ್ರಿ ಅಂತ ಹೇಳಿ ಹೋಮ್ ಟೂರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈ ರೀತಿಯಾಗಿ ನಮ್ಮ ಒಂದು ಪುಟ್ಟ ಮನೆ ಇದೆ ಆಯಿತಾ. ಇದರ ನೆಕ್ಸ್ಟ್ ಡೇ ಕಿಚನ್ ರೂಮ್ ಇದೆ. ಇನ್ನು ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಹೊರಗಡೆಯಿಂದ ಆಯಿತಾ. ನಾವಿಲ್ಲಿ ಒಂದು ಅನ್ನ ಮಾಡೋದಕ್ಕಂತ ಹೇಳಿ ಒಲೆನ ಹಾಕ್ಕೊಂಡಿದ್ದೀವಿ. ಇಲ್ಲಿ ನಾವು ಒಲೆನಲ್ಲೇ ಅನ್ನನ ಮಾಡುವ ಈ ಒಂದು ಈ ಥರ ಆದಮೇಲೆ ಇಲ್ಲಿ ಕಿಚನ್ನ ಇಟ್ಕೊಂಡಿದ್ದೀವಿ. ಹಾಗೆ ಇನ್ನು ಹಾಗೆ ಇಲ್ಲಿ ಒಂದು ಬಾತ್ರೂಮ್ನ ಇಟ್ಕೊಂಡಿದ್ದೀವಿ ಸ್ನಾನ ಮಾಡುವಂಥದ್ದು. ಹಾಗೆ ಇಲ್ಲಿ ಅನ್ನ ಮಾಡೋದ್ರಿಂದ ಗೋಡೆ ಎಲ್ಲ ಒಂದು ಸ್ವಲ್ಪ ಕಪ್ಪಾಗಿದೆ ಅಷ್ಟೇ.
ಹಾಗೆ ನೀವು ಕೇಳಿದ್ರಿ ಅಂತ ಹೇಳಿಬಿಟ್ಟು ಇವತ್ತು ಹೋಮ್ ಟೂರನ್ನು ಮಾಡಿದ್ದೀನಿ. ನಿಮಗೆ ನಮ್ಮ ಮನೆಯನ್ನು ನೋಡಿ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೊಂದು ನಮ್ಮ ಕನಸಿನ ಮನೆ, ಅಂದರೆ ಸ್ವಲ್ಪ ದೊಡ್ಡ ಮನೆಯನ್ನು ಕಟ್ಟುವಂತಹ ಕನಸು ಇದೆ. ಬಟ್ ಆ ಕನಸು ಯಾವಾಗ ನೆರವೇರುತ್ತೆ ಅಂತ ಹೇಳಿಬಿಟ್ಟು ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ಮನೆಯಲ್ಲಿ ನೆಮ್ಮದಿ ಇದ್ದರೆ ಎಷ್ಟು ಚಿಕ್ಕ ಮನೆ ಆದರೂ ಕೂಡ ಖುಷಿಯಾಗಿಯೇ ಇರ್ತೀವಿ.
ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.